ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂದು ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನಮಸ್ಕರಿಸುತ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. mantralaya ರಾಘವೇಂದ್ರ ಸ್ವಾಮಿಗಳು ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರವನ್ನು ನೋಡೋದಕ್ಕೆ ನಾವು ಹೋಗ್ತಾ ಇರೋವಂಥದ್ದು. ರಾಯರ ದರ್ಶನ ಕೂಡ ನಮಗೆ ಮಾಡಬೇಕು ಅಂತೇಳಿ ತುಂಬ ಟೈಮಿಂದ ಇತ್ತು. ಅಪ್ಪ ಅಮ್ಮ ರಾಯರ ಭಕ್ತರು, ಅವರ ಒಂದು ಆಸೆ. ತುಂಬ ವರ್ಷದ ನಂತರ ಅವರು ಹೋಗ್ತಾ ಇರೋದು, ಅವ್ರ ಜೊತೆಗೆ ನಾವು ಕೂಡ ಹೋಗಿರೋವಂಥದ್ದು ತುಂಬಾ ಒಂದು ಖುಷಿಯಾದ ಒಂದು ಸಂದರ್ಭ. ನಾವು ಸ್ಲೀಪಿಂಗ್ ಕೋಚು ಪಲ್ಲಕ್ಕಿ ಅನ್ನೋ ಬಸ್ಸಲ್ಲಿ ಸಾಗರದಿಂದ mantralaya ಕ್ಕೆ ಹೋಗಿರೋವಂಥದ್ದು, ಡೈರೆಕ್ಟ್ ಬಸ್ಸು. ಸೊ ಇಲ್ಲಿ 6:30ಗೆ ಸಂಜೆ ಹೊತ್ತಿಗೆ ಹೊರಟು ಅಲ್ಲಿ ಬೆಳಿಗ್ಗೆ 5 ಗಂಟೆಗೆ ತಲುಪುವಂಥದ್ದು. ಇಲ್ಲಿ ಎಲ್ಲರೂ ಇದ್ದೀವಿ ನಾವು, ಅಪ್ಪ ಅಮ್ಮ, ನನ್ನ ತಮ್ಮ, ತಮ್ಮನ ಹೆಂಡತಿ, ನಾನು. ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ನಾನೊಬ್ಬಳೇ ಹೋಗಬೇಕಾಯ್ತು. ಹಾಗೆ ಜೊತೆಗೆ ಅಣ್ಣ, ಅತ್ತಿಗೆ, ಚಿಕ್ಕಪ್ಪ, ಚಿಕ್ಕಮ್ಮ ಇವರಿಷ್ಟು ನಾವು ಸೇರಿಬಿಟ್ಟು ಹೋಗಿರೋವಂಥದ್ದು. ಇದು ಬಸ್ನಲ್ಲಿ ನಾವು KSRTC bus, ಪಲ್ಲಕ್ಕಿ ಬಸ್ಸು ಹೋಗ್ತಾ ಇರುವಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಹಾದು ಹೋಗ್ಬೇಕಾದ್ರೆ ಅಲ್ಲಿ ಪೂರ್ತಿ ಲೈಟಿಂಗ್ಸ್ ಇತ್ತು. ಹಾಗೆ ಐಸಿರಿ ನೋಡಿ, ಇಲ್ಲಿ ಅತ್ತಿಗೆ ಒಟ್ಟಿಗೆ ಮಸ್ತಿ ಮಾಡ್ತಾ ಇದ್ದಾಳೆ, ಮೇಲ್ಗಡೆ ಹತ್ತೀನಿ ಅಂತ ಹೇಳಿಬಿಟ್ಟು. ಇಲ್ಲಿ ಅತ್ತಿಗೆ, ಚಿಕ್ಕಮ್ಮ, ಅಮ್ಮ ಎಲ್ಲ ಇದ್ದೀವಿ. ಹಾಗೆ ಎಲ್ಲ ಶುಭಾರಂಭ ಒಂದು ಸಿಹಿಯಿಂದ ಪ್ರಾರಂಭಿಸಿ ಅನ್ನೋ ಥರ ಇಲ್ಲಿ ನಂದಿನಿ ಶೇಂಗಾ ಮಿಠಾಯಿ ಬರುತ್ತಲ್ವ, ಸೊ ಅದರಿಂದ ನಮ್ಮ ಒಂದು ಈ ಪ್ರಯಾಣ ಪ್ರಾರಂಭ ಮಾಡಿದ್ದು. ಈ ಬಸ್ ಬಂದುಬಿಟ್ಟು ಶಿವಮೊಗ್ಗ, ಚಿತ್ರದುರ್ಗ, ಬಳ್ಳಾರಿ ಆ ರೂಟಿಂದ ಹೋಗುವಂಥದ್ದು. ಹಾಗೆ ನಾವು ತುಂಬಾ ಬೇಗ ಹೊರಟಿರೋದ್ರಿಂದ ಅಮ್ಮ ಮತ್ತು ಅವರೆಕಾಳನ್ನ ಪಲಾವನ್ನ ಮಾಡ್ಕೊಬಂದಿದ್ರು. ನಾವು ಬಸ್ಸಲ್ಲೇ ತಿಂಡಿ ಕೂಡ ತಿಂದ್ವಿ. ಇದು ಶಿವಮೊಗ್ಗದ್ದು.
ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಈ ವ್ಯೂ ಪಾಯಿಂಟ್ ನಿಮ್ಮನ್ನು ತೋರಿಸ್ಬೇಕು ಅಂತ ಅನ್ನಿಸ್ತು. ಹಾಗೆ ನಾವು ಎಲ್ಲ ಕುತ್ಕೊಬಿಟ್ಟು ಅಲ್ಲೇ ಇನ್ನೊಂದು ಕಡೆ ಅವರು ಊಟಕ್ಕೆ ನಿಲ್ಲಿಸಿದ್ರು. ಬಟ್ ನಾವು ಇಲ್ಲೇ ಊಟ ಮಾಡಿದ್ವಿ. ಐಸಿರಿಗೆ ಮೊಸರನ್ನ ತಂದಿದ್ರು. ಊಟ ಮಾಡಿಸೋದೇ ದೊಡ್ಡ ಕಷ್ಟ, ಊಟ ಮಾಡೋದಿಲ್ಲ. ಇದು ಅವರೆಕಾಳು ಪಲಾವು ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿ ಕೂಡ ಇತ್ತು. ಈ ಥರ ಪ್ಯಾಕ್ ಮಾಡ್ಕೊಬಂದಿರೋದ್ರಿಂದ. ಹಾಗೆ ನಾವೆಲ್ಲರೂ ಊಟನ ಕೂಡ ಅಲ್ಲೇ ಮುಗಿಸಿದ್ವಿ. ಹಾಗೆ ಊಟ ಎಲ್ಲ ಮುಗಿಸ್ಬಿಟ್ಟು ನಾವು 10 ಗಂಟೆ ಆಗಿರೋದ್ರಿಂದ ಹಾಗೆ ಎಲ್ಲರೂ ಮಲಗಿದ್ವಿ. ನಮಗೆ ಎಚ್ಚರ ಆಗಿದ್ದೇ mantralaya ದಲ್ಲಿ ಲಾಸ್ಟ್ ಸ್ಟಾಪಿಗೆ. ನಂತರ ನಾವು ಅಲ್ಲಿಂದ ಸೀದಾ ರೂಮ್ ಬುಕ್ ಮಾಡಿರೋ ಕಡೆ ಬಂದ್ವಿ. ಆದಷ್ಟು mantralaya ಕ್ಕೆ ಹೋಗುವಂಥವ್ರು ರೂಮನ್ನ ಬುಕ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ತಿಳ್ಕೊಂಡೇ ಹೋಗಿ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹಾಗೆ ನಾವು ಕೂಡ ಹೋಗಿರೋಂಥ ರೂಮಲ್ಲಿ ಸ್ವಲ್ಪ ಬಿಸಿನೀರೆಲ್ಲ ಇರಲಿಲ್ಲ, ಫೆಸಿಲಿಟಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಅಣ್ಣ ಮತ್ತು ನನ್ನ ತಮ್ಮ ಹೋಗ್ಬಿಟ್ಟು ಇನ್ನೊಂದು ಮಠದ ಹತ್ರನೇ ರೂಮ್ ಮಾಡಿರೋದ್ರಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಿಬಿಟ್ಟು ನಂತರ ನಮಗೆ ಕೂಡ ಹೇಳಿದರು. ಅದಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಅಂತಂದರೆ ಸುಮಾರು 6:30 ಅಷ್ಟೊತ್ತು ಆಗಿಬಿಡ್ತು ನಮಗೆ ಇಲ್ಲೇ. ಈ ರೂಮ್ ಹತ್ರ ಕೆಲವೊಬ್ಬರೆಲ್ಲ ಫ್ರೆಶ್ ಆಗಿದ್ದರು. ನಾವು ಇನ್ನೊಂದು ರೂಮು ಬುಕ್ ಮಾಡಿದ್ರಲ್ಲ ಮಠದ ಹತ್ರನೇ, ಅಲ್ಲಿಗೆ ಹೋಗ್ಬಿಟ್ಟು ನಾವು ಫ್ರೆಶ್ ಆದ್ವಿ. ಇದು ಮಠದ ಹತ್ತಿರ ಇರುವಂಥ ರೂಮು. ಸೊ ಐಸಿರಿ ನೋಡಿ ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ. ಅಣ್ಣ ಕೂಡ ಇಲ್ಲಿದ್ದಾರೆ, ಹಾಗೆ ರಮ್ಯಾ ಕೂಡ ಇದ್ದಾಳೆ. ನಾವು ಒಂದಿಷ್ಟು ಜನ ಅಲ್ಲಿ ಸೇರ್ಕೊಂಡ್ವಿ. ಆಮೇಲೆ ಅಲ್ಲಿ ಬೆಂಗಳೂರಿಗೆ ನಮ್ಮ ಚಿಕ್ಕಪ್ಪನ ಮಗ, ಸೊಸೆ, ಮತ್ತು ಮತ್ತೊಬ್ಬ ಮಗ, ಹಾಗೆ ಅಣ್ಣನ ಮಗ ಇವರೆಲ್ಲ ಅಲ್ಲಿಗೆ ಬಂದರು. ಅಮ್ಮ ಕೂಡ ರೆಡಿಯಾಗಿದ್ದಾರೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಕೂಡ. ಐಸಿರಿ ಕೂಡ ಅಷ್ಟೇ ರೆಡಿ ಆಗ್ತಾ ಇದ್ದಾಳೆ. ರಮ್ಯಾ ಕೂಡ ರೆಡಿಯಾಗಿದ್ದಾಳೆ. ಅತ್ತಿಗೆ, ಚಿಕ್ಕಪ್ಪ, ಅಪ್ಪ, ಚಿಕ್ಕಮ್ಮ ಎಲ್ಲರೂ ರೆಡಿಯಾಗಿದ್ದಾರೆ. ಹಾಗೆ ಇಲ್ಲಿ ಅಣ್ಣನ ಮಗ ಮತ್ತು ಚಿಕ್ಕಪ್ಪನ ಮಕ್ಕಳು ಕೂಡ ಬಂದರು ಅಲ್ವಾ. ಸೊ ಅಣ್ಣ ಕೂಡ ಅಷ್ಟೇ, ಪಾಪ ಲಾಸ್ಟಿಗೆ ರೆಡಿ ಆದರು ಅವರು. ಹಾಗೆ ನಾವೆಲ್ಲರೂ ಲೇಡೀಸ್ ಎಲ್ಲ ರೆಡಿ ಆಗ್ತೀವಿ ಅನ್ನೋ ಅಷ್ಟರೊಳಗೆ ಜೆಂಟ್ಸ್ ಎಲ್ಲ ಹೋಗ್ಬಿಟ್ಟು ಹೋಟ್ಲಿಗೆ ಹೋಗ್ಬಿಟ್ಟು ಅವ್ರು ತಿಂಡಿ ತಿಂದ್ಬಿಟ್ಟು ನಮಗೆ ಇಡ್ಲಿ ಮತ್ತು ವಡ ಎಲ್ಲರಿಗೂ ಪಾರ್ಸಲ್ ಕೂಡ ತಂದರು. ನಾವು ಇಲ್ಲೇ ಕೂತ್ಬಿಟ್ಟು ಟಿಫಿನ್ ಕೂಡ ಮಾಡಿದ್ವಿ. ಸೊ ನನ್ನ ಪಾರ್ಸಲ್ ಬಂದುಬಿಟ್ಟು ಇಡ್ಲಿ ವಡ. ಹಾಗೆ ಇಡ್ಲಿ ವಡಾನ ಕೂಡ ತಿಂದ್ಬಿಟ್ಟು ಟೇಸ್ಟ್ ಕೂಡ ಚೆನ್ನಾಗಿತ್ತು.
ಹಾಯ್.
ಹಾಗೆ ಎಲ್ಲರೂ ರೆಡಿಯಾಗಿದ್ರು ಅಲ್ವಾ, ಅದಕ್ಕೋಸ್ಕರ ಫೋಟೋ ಸೆಷನ್ ಕೂಡ ನಡೀತಾ ಇದೆ. ಇಲ್ಲಿ ಅಣ್ಣ ಫೋಟೋಸ್ಗಳನ್ನು ತೆಗಿತಾ ಇದ್ದಾರೆ. ಹಾಗೆ ನಾನು ಒಂದು ಸೆಲ್ಫಿ ಈ ಥರ ಎಲ್ಲರೂ ಇದ್ದಾರಲ್ವ, ಸೊ ಆ ಥರ ತಕ್ಕೊಳ್ತಾ ಇದ್ದೆ. ನಂತರ ಇಲ್ಲಿ ನೀವು ರೂಮನ್ನು ಬುಕ್ ಮಾಡೋದಾದರೆ ಮಠದ ಕಡೆಯಿಂದನೇ ರೂಮ್ಸ್ ಬುಕ್ ಮಾಡ್ಬೋದು, ರೂಮ್ಗಳು ಸಿಗುತ್ತೆ. ಆನ್ಲೈನ್ ಬುಕ್ಕಿಂಗ್ಗಳು ಇವೆಲ್ಲ ನೋಡ್ಕೊಬಿಟ್ಟು ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಾಗೆ ನಾನು ರಮ್ಯಾ ಐಸಿರಿ ಸೇರಿಬಿಟ್ಟು ಒಂದು ರೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂಡ ಇಲ್ಲಿ ರೀಲ್ ಮಾಡ್ತಾಯಿದ್ವಿ. ನಂತರ ನಾವೆಲ್ಲರೂ ಕೂಡ ರೆಡಿಯಾದ್ವಿ. ಯಾರೆಲ್ಲ ಇದ್ದಾರೆ ಅಂತ ನೋಡಿ. ಅಮ್ಮ ರಮ್ಯನ ಜೊತೆಗೆ ನಾನೊಂದು ಸೆಲ್ಫಿ ತಗೊಂಡಿದ್ದೀನಿ. ಹಾಗೆ ನಾವು ಇದ್ದಂಥ ರೂಮ್ ಇದು ವಾದೀಂದ್ರ ನಿಲಯ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಫೆಸಿಲಿಟಿ. ನಾವು ಅಷ್ಟು ಜನ ಇಲ್ಲಿ ಇದ್ದೀವಿ ರೂಮ್ ನಂಬರ್ 1ನಲ್ಲಿ. ಮಠಕ್ಕೆ ಹೋಗೋದಕ್ಕೆ ಎಲ್ಲರೂ ಕೂಡ ತಯಾರಾಗಿದ್ದೀವಿ. ಈಗ ಎಲ್ಲರೂ ಹೊರಡ್ತಾ ಇದ್ದೀವಿ.
ಅಪ್ಪ ಅಮ್ಮ ರಾಯರ ಭಕ್ತರು, ಹಾಗೆ ನಾವೆಲ್ಲ ಕುಟುಂಬ ಸಮೇತ ಬರಬೇಕು ಅನ್ನೋದು ಕೂಡ ಅವ್ರ ಆಸೆ ಇತ್ತು. ಹಾಗೆ ಒಂದಿಷ್ಟು ಜನ ಎಲ್ಲ ಟೈಮಲ್ಲಿ ನಾವು ಪ್ಲ್ಯಾನ್ ಮಾಡಿದರೂ ಹೋಗೋದಕ್ಕೆ ಆಗೋದಿಲ್ಲ, ಆದರೂ ಕೊನೆಗೆ ನಮಗೆ ಒಂದು ಕಾಲ ಕೂಡ ಬರಲೇಬೇಕಲ್ವ. ಹೌದು, ರಾಯರ ದರ್ಶನ mantralaya ಕ್ಕೆ ಬಂದಿರುವಂಥದ್ದು ಒಂಥರ ಕನಸೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ತುಂಬ ಬೇಗನೆ ನಾನು ಅಂದ್ಕೊಂಡಿರಲಿಲ್ಲ ಅಲ್ಲಿ ಹೋಗೋಕ್ಕಾಗತ್ತೆ ಅನ್ನೋವಂಥದ್ದು. ತುಂಬ ಬೇಗನೆ ರಾಯರು ಕರೆಸ್ಕೊಂಡಿರೋವಂಥದ್ದು ನನಗೆ ತುಂಬಾ ಖುಷಿ. ಹಾಗೆ ಇಲ್ಲಿ ತುಂಬಾ ತುಂಬ ಭಕ್ತಾದಿಗಳು ಬಂದಿದ್ದರು. ಅವತ್ತಿನ ದಿವಸ ನಾವು ಹೋಗಿರುವಂಥದ್ದು ತುಂಬ ತುಂಬಾ ರಶ್ ಆಗಿತ್ತು. ಅಲ್ಲಿನ ಒಂದು ಹೊರಗಡೆ ಆವರಣ ನೋಡಿ ಕಣ್ಣು ತುಂಬ್ಕೊಳ್ಳೋಷ್ಟು ಮತ್ತೆ ಮತ್ತೆ ತುಂಬ್ಕೊಳ್ಬೇಕು, ನೋಡ್ತಾನೇ ಇರಬೇಕು ಅನ್ನೋ ಅಂಥ ಒಂದು ಅಲ್ಲಿನ ಒಂದು ವಾತಾವರಣ ಆಗಿತ್ತು. ನಾನು ಮತ್ತು ಐಸಿರಿ ಒಂದು ಸೆಲ್ಫಿ ತಗೊಂಡ್ವಿ. ಹಾಗೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇರುವಂಥದ್ದು ದರ್ಶನಕ್ಕೋಸ್ಕರ. ದೇವಸ್ಥಾನ ಅಂತಂದರೆ ಮಂಚಾಲಮ್ಮ ದೇವಿಯ ದೇವಸ್ಥಾನ. ಅಲ್ಲಿ ಪೂಜೆ ಮುಗಿಸ್ಬಿಟ್ಟು ನಂತರ ರಾಯರ ದರ್ಶನಕ್ಕೆ ಹೋಗುವಂಥದ್ದು. ರಾಯರ ದರ್ಶನದ ಹತ್ರ ಅಂದರೆ ಅಲ್ಲಿ ಪೂಜೆಗಳು ಆ ಥರ ಏನೂ ಇರೋದಿಲ್ಲ. ಒಂದು ದರ್ಶನ ಮಾಡಿಬಿಟ್ಟು ಕೈ ಮುಗಿದು ಅಲ್ಲಿ ನಾನು ಒಳಗೆ ಹೋಗುವಾಗ ನನಗೆ ಅಲ್ಲೆಲ್ಲ ಭಕ್ತಾದಿಗಳು ನಮಸ್ಕಾರ ಮಾಡುವಂಥದ್ದು ಒಂದು ವಿಶೇಷವಾಗಿ ಅನಿಸಿತ್ತು ನನಗೆ. ಇದು ಮೊದಲ ಬಾರಿಗೆ ನೋಡಿರೋವಂಥದ್ದು ನಾನು. ಹಾಗೆ ರಾಯರ ದರ್ಶನ ಕೂಡ ಆಯಿತು, ತುಂಬ ಖುಷಿ ಆಯಿತು. ಎರಡು ಸರಿ ನೋಡೋವಂಥ ಭಾಗ್ಯ. ಹಾಗೆ ಅಲ್ಲಿ ಬೃಂದಾವನ, ಅಲ್ಲೇ ಪಕ್ಕದಲ್ಲೇ ಈಗಾಗಲೇ ಕಾಲವಾಗಿರುವಂಥ ಮಠಾಧಿಪತಿಗಳಿರ್ತಾರಲ್ಲ, ಅವರ ಒಂದು ಬೃಂದಾವನಗಳಿದ್ದಾವೆ. ಅದನ್ನು ಕೂಡ ನೋಡಿಬಿಟ್ಟೆ ಹೋಗಿ. ಹಾಗೆ ದರ್ಶನಕ್ಕೆ ಹೋಗುವಾಗ ನನಗೆ ಒಂದು ಲೈನ್ ಕಾಣಿಸಿರುವಂಥದ್ದು, rayariddare ಅನ್ನೋಂಥದ್ದು ತುಂಬಾ ವಿಶೇಷವಾಗಿ ನನಗೆ ಮನಸ್ಸಿಗೆ ಅನಿಸಿರುವಂಥದ್ದು. ರಾಯರ ಬಳಿ ನಿನ್ನ ಸಮಸ್ಯೆನ ಹೇಳ್ಕೊಳ್ಬೇಡ, ಸಮಸ್ಯೆಗಳಿಗೆ ಹೇಳು, rayariddare ಅಂತ ಹೇಳ್ಬಿಟ್ಟು. ಹೌದು, ನಿಜವಾಗ್ಲೂ ಹೌದು ಅಂತ ಅನಿಸೋ ಅಂಥ ಒಂದು ನೆಮ್ಮದಿ ಇಲ್ಲಿನ ವಾತಾವರಣ. ಇಲ್ಲಿ ಇದು ಬಂದುಬಿಟ್ಟು ಪಲ್ಲಕ್ಕಿ ಉತ್ಸವಕ್ಕೆ ತಯಾರಿ ಕೂಡ ನಡೀತಾ ಇದೆ. ಹಾಗೆ ನಮ್ಮ ಐಸಿರಿ ನೋಡಿ, ಅವಳು ಎಷ್ಟು ಒಂದು ದೇವರ ಭಕ್ತಿ ಇದೆ ಅಂತಂದರೆ, ನಮಸ್ಕಾರ ಮಾಡು ಅಂತಂದರೆ ಅಲ್ಲಿ ಬೇರೆ ನಮಸ್ಕಾರ ಮಾಡ್ತಾ ಇರೋರನ್ನೆಲ್ಲ ನೋಡಿದ್ಲಲ್ಲ, ಇವಳು ಅದೇ ಥರ ನಮಸ್ಕಾರ ಮಾಡ್ತಾನೇ ಇದ್ಲು ದೇವರಿಗೆ. ಅಲ್ಲಿ ಪಲ್ಲಕ್ಕಿ ಉತ್ಸವದ ಹತ್ರ ನಿಲ್ಲಿಸಿದ್ವಲ್ವ, ಅಲ್ಲಿ ಭಕ್ತಾದಿಗಳೆಲ್ಲ ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ರಲ್ವ, ಅದನ್ನು ಚೆನ್ನಾಗೇ ನೋಡ್ಕೊಂಡ್ಬಿಟ್ಟಿದ್ದಾಳೆ ಇವಳು.
ಸುಮಾರು ಹೊತ್ತು ನಾವು ರಾಯರ ಸನ್ನಿಧಾನದಲ್ಲೇ ಇದ್ವಿ. ಹಾಗೆ ಅಲ್ಲೇ ಧರ್ಮಧ್ವಜ ನೋಡಲೇಬೇಕು, ಎಷ್ಟೊಂದು ಖುಷಿ ಅನಿಸುತ್ತೆ ನೋಡೋದಕ್ಕೆ. ನೆಮ್ಮದಿಯ ವಾತಾವರಣ ಕೂಡ ಹೌದು ಅಲ್ಲಿ. ಹಾಗೆ ನಂತರ ನಾವು ಅಲ್ಲಿಂದನೇ ಹೋಗ್ತಾ ಇರುವಾಗ ಅಲ್ಲೇ ಪಕ್ಕದಲ್ಲಿ ರಥೋತ್ಸವಕ್ಕೆಲ್ಲ ಇರುವಂಥ ರಥ, ಆನೆ ಇವೆಲ್ಲ ನೋಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ನೀವು ಕೂಡ ಅಲ್ಲಿ ನೋಡಿ ಒಮ್ಮೆ. ಹಾಗೆ ಅಲ್ಲೇ ಮ್ಯೂಸಿಯಂ ಇದೆ, ನೋಡ್ಬೋದು ಅಂತ ಹೇಳಿದರು. ಆ ಮ್ಯೂಸಿಯಮಿಗೆ ಕೂಡ ಹೋದ್ವಿ. ಮ್ಯೂಸಿಯಂ ಕೂಡ ತುಂಬ ಚೆನ್ನಾಗಿದೆ. ಆದರೆ ಅಲ್ಲಿ ಯಾವುದೇ ಮೊಬೈಲ್ಗಳು ಅಲೋ ಇಲ್ಲ. ಹಾಗೆ ಅಲ್ಲೇ ಮಠದ ಆವರಣದಲ್ಲೇ ಪುಸ್ತಕಗಳು, ರಾಯರಿಗೆ ಸಂಬಂಧಪಟ್ಟಂಥ ಪುಸ್ತಕಗಳು, ಫೋಟೋಗಳು, ಹಾಗೆ ಪೂಜೆಯ ಸಾಮಾನು ಕೆಲವೊಂದೆಲ್ಲ ಒಯ್ಬೇಕು ಅಂತ ಅನಿಸಿದ್ರೆ ತೊಗೋಬೋದು. ನಾನು ಇದನ್ನು ತೊಗೊಂಡಿದ್ದೆ. ಹಾಗೆ ಮಂತ್ರಾಕ್ಷತೆ ಕೂಡ. ಅದರ ನಂತರ ಅಲ್ಲಿ ಪೂರ್ತಿ ಭಕ್ತಾದಿಗಳಿಂದನೇ ಕೂಡಿತ್ತು. ನಾವು ಮ್ಯೂಸಿಯಮನ್ನು ನೋಡ್ಕೊಬಿಟ್ಟು ಅದರ ನಂತರ ತುಂಗಭದ್ರಾ ನದಿಯ ದಡದ ಹತ್ರ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಒಂದಿಷ್ಟು ಮಣ್ಣಿನ ಹಣತೆಯಲ್ಲಿ ಒಂದು 4 ಹಣತೆನ ಇಟ್ಕೊಬಿಟ್ಟು ದೀಪ, ತುಪ್ಪ ದೀಪ ಅಂತ ಹೇಳ್ಬಿಟ್ಟು ಮಾರ್ತಾಯಿದ್ರು. ತುಂಬಾ ಹೇಳ್ತಾಯಿದ್ರು ತಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ನಾವು ಕೂಡ ಇಲ್ಲಿ ತುಪ್ಪದ ದೀಪವನ್ನು ಹಚ್ಚಿದ್ವಿ. ತೆಪ್ಪದ ಹತ್ರ ಹೋಗಿದ್ವಿ. ತೆಪ್ಪವನ್ನು ಕೂಡ ಹತ್ತಿದ್ವಿ ನಾವು.
ಅಮ್ಮ ಅಮ್ಮ ಅಣ್ಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲ ಅಣ್ಣ. ಅಲ್ಲೇ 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 ಅಲ್ಲೇ.
ನನಗೆ ಸ್ವಲ್ಪ ಹೆದರಿಕೆನೇ ಕೂತ್ಕೊಳ್ಳೋದು ಅಂತಂದರೆ. ಬಟ್ ಅಣ್ಣನ ಮಗ ಹಾಗೆ ಚಿಕ್ಕಪ್ಪನ ಮಕ್ಕಳು ಮತ್ತು ಸೊಸೆ ಅವ್ರು ಕೂಡ ಇದ್ದರು. ಅವರಿಗೆಲ್ಲ ಒಂಥರ ಖುಷಿ.
ಅಲ್ಲಿ ಮುಂದಕ್ಕೆ ಹೋಯ್ತಾ ಹಾಳಾಯ್ತು. ಅದು ಮುಂದಕ್ಕೆ ಹೋಗೋದಿಲ್ಲಮ್ಮ. ಇಲ್ಲಿ ಗಡ್ಡೆ ಆಯ್ತಮ್ಮ, ಇಲ್ಲಿ ಆ ಕಡೆ ಗಡ್ಡೆ ಆಯ್ತಮ್ಮ, ಹೋಗೋದಿಲ್ಲ.
ಇದಿಷ್ಟೇ ನೀರಾ? ಇಲ್ಲ ಇನ್ನೂ ಜಾಸ್ತಿ ಆಗುತ್ತಾ?
ಇಷ್ಟೇ. ಅಲ್ಲಿ ಅಲ್ಲಿ ಮುಂದಕ್ಕೆ ಐತೆ, ಅಲ್ಲಿ ಇದು ಹೋಗೋದಿಲ್ಲಮ್ಮ. ಅಣ್ಣ ಅಣ್ಣ, ಇಲ್ಲಿ ಬಾ, ಇಲ್ಲಿ ಬಾಣ. ಅಣ್ಣ ಅಣ್ಣ, ನಿನಗೆ ಬರೋದಿಲ್ಲ ಬರ.
ಗುಂಡು
ಇಲ್ಲಿ ನಾವು 5 ಜನ ಬಂದಿದ್ವಿ. ಉಳಿದವರೆಲ್ಲ ಅಲ್ಲಿ ಮಠದ ಹತ್ರನೇ ಇದ್ದರು. ಹಾಗೆ ನಾವು ಇಲ್ಲಿ ತೆಪ್ಪ ಸವಾರಿ ಹಾಗೆ ದೀಪ ನಮಸ್ಕಾರ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಮಠದ ಹತ್ರ ಬಂದ್ವಿ. ಬಂದುಬಿಟ್ಟು ಒಂದಿಷ್ಟು ಎಲ್ಲ ನೋಡಿಬಿಟ್ಟು ಮಠದ ಹತ್ರ ಎಲ್ಲ ಹಾಗೆ ರಾಯರ ಸನ್ನಿಧಾನದಲ್ಲಿ ವಿಶೇಷವಾದ ಒಂದು ಅನ್ನಪ್ರಸಾದವನ್ನು ಕೂಡ ನಾವು ಸೇವಿಸಿದ್ವಿ. ಹಾಗೆ ನಾವು ರಾಯರ ಒಂದು ದರ್ಶನವನ್ನೆಲ್ಲ ಮಾಡಿಬಿಟ್ಟು ನಂತರ ರೂಮಿಗೆ ಹೋದ್ವಿ. ಹಾಗೆ ನಾನು ಮಾಡಿರೋಂಥ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದರ ನಂತರ ನಾನು ಎಲ್ಲಿಗೆ ಹೋಗಿದ್ದೆ ಅನ್ನುವಂಥದ್ದು ಮುಂದಿನ ವ್ಲಾಗ್ನಲ್ಲಿ ಹಾಕ್ತೀನಿ. ಹಾಗೆ ಯಾರೆಲ್ಲ ರಾಯರ ಭಕ್ತರಿದ್ದೀರಿ ಕಮೆಂಟಲ್ಲಿ rayariddare ಅಂತ ಹಾಕಿ. ಹಾಗೆ ಮತ್ತೆ ಮತ್ತೊಂದು ಹೊಸ ಒಂದು video ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.